ತರುಣ್ ನಿರ್ದೇಶಿಸಿ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡಿರ್ತಕ್ಕಂಥ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿರುವ ಕಾಟೇರ ಚಿತ್ರ ನಿನ್ನೆ ಇಡೀ ರಾಜ್ಯಾದ್ಯಂತ ಯಶಸ್ವಿಯಾಗಿ ಬಿಡುಗಡೆಯಾಗಿದೆ. ನಾವು ಸದ್ಯ ಇವತ್ತು ಅಂದ್ರೆ ಮೈಸೂರಿನ ಗಾಯತ್ರಿ ಚಿತ್ರಮಂದಿರದಲ್ಲಿದ್ದೀವಿ. ಈ ಒಂದು ಕಾಟೇರ ಚಿತ್ರವನ್ನ ನೋಡಿದಂಥ ಪ್ರೇಕ್ಷಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
Super hit, blockbuster hit.
Super super ಆಗೈತೆ.
ಸೂಪರ್ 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 ಆಗೈತೆ.
ಸೂಪರ್ ಆಗೈತೆ. ಸೂಪರ್ ಆಗಿದೆ ಸರ್, ಸೂಪರ್ ಹಿಟ್. ದರ್ಶನ್ ಆಕ್ಟಿಂಗ್ ಇಷ್ಟ ಆಯ್ತು ಫುಲ್ಲು.
ಚೆನ್ನಾಗಿದೆ ಸರ್, ಎಲ್ಲ
ತುಂಬಾ ಚೆನ್ನಾಗದೆ. ಇಂಥ ಪಿಕ್ಚರ್ ಅಂತೂ ನಾವು ನೋಡೇ ಇಲ್ಲ. ಈಗಲೂ ಅಳ ಅಂತೂ ನಿಲ್ಸಕ್ಕೆ ಐತೆ ಇಲ್ಲ. ನಮಗೆಲ್ಲ ಪ ಎಲ್ಲಾರ್ದು ಇಷ್ಟ ಆಯ್ತು. ಮಾಲಾಶ್ರೀ ಮಗಳದು, ದರ್ಶನ್ ಸರ್ದು ಎಲ್ಲ ಇಷ್ಟ ಆಯ್ತು.
ಪುನೀತ್ ರಾಜ್ಕುಮಾರ್ ಬಿಟ್ರೆ ನಂಬರ್ ಒನ್ ಡಿ ಬಾಸ್ ಗುರು.
ಹಾಲ್ಟು ಟಚ್ ಆಗೋಯ್ತು ಸರ್. ಹೀರೋಯಿನ್ ಸತ್ತಿದ್ದು ಫುಲ್ಲು ಎಮೋಷನಲ್ ಜಾಸ್ತಿ ಆಗೋಯ್ತು.
ಮಾತ್ರ ಮಸ್ತು. D boss super
super super D boss super
Super Kaatera.
Super sir, Darshan super
super movie D boss.
ಚೆನ್ನಾಗಿದೆ ಸರ್. ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಭಾರಿ ಅದ್ಭುತವಾಗಿ ಮಾತಾಡಿದ್ದಾರೆ. ಇದು ಭಾರಿ ಜನಕ್ಕೆ ಅನುಕೂಲ ಆಗಿದೆ ಸರ್. ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ತುಂಬ ಓವರ್ ಆಲ್ ಚೆನ್ನಾಗಿದೆ. ಈ ಜಾತಿ ವ್ಯವಸ್ಥೆನ ಚೆನ್ನಾಗಿ ಎಳೆದಿಟ್ಬಿಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿದೆ ಮೂವಿ. ಹಾಂ, ಎಣ್ಣೆ ಹೆಣ್ಣಿಗೆ ಗೌರವ ಕೊಡೋದು ಚೆನ್ನಾಗಿದೆ, ಚೆನ್ನಾಗಿದೆ.
ಬಾಸು ರೈತರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೊಂದು ಇಂಟರ್ವ್ಯೂ ಆದ್ಮೇಲೆ ನಮ್ಮ ಹುಡುಗಿ ನೆನಪಾಗ್ಬಿಟ್ಲು.
ಕನ್ನಡ ನಮ್ಮ ರಾಜ್ಯಾದ್ಯಂತ ಇರೋ ಎಲ್ಲ ರೈತರು ಬಂದು ಸಿನಿಮಾ ನೋಡಿ. ರೈತರಿಗೋಸ್ಕರ ಮಾಡಿರೋ ಸಿನಿಮಾ ಮೆಸೇಜ್ ಇದೆ. ಹುಡುಗರು ಪ್ರತಿಯೊಬ್ಬರು ಬಂದು ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿ ಆಗಲಿ ಯಾರೇ ಆಗಲಿ ಫ್ಯಾನ್ ಫ್ಯಾನ್ ವಾರ್ ಏನು ಬೇಡಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗೈತೆ ಅಣ್ಣ. ಯಾವ ಇಷ್ಟು ಮೂವಿ ತೆಗ್ದಿರೋದ್ಕಿಂತ ಈ ಮೂವಿ ಅಲ್ಟಿಮೇಟ್ ಆಗೈತೆ ಅಣ್ಣ. ಜಾತಿ ಬಗ್ಗೆ, ರೈತರ ಬಗ್ಗೆ ಅಂತೂ ಮಾಡಿರೋದಂತೂ ಸಕ್ಕತ್ತಾಗೈತೆ ಅಣ್ಣ. ಅದ್ರಲ್ಲಿ ಏನು ಇಷ್ಟ ಆಗಲಿಲ್ಲ ನನಗೆ, ಅವರೇ ಇಷ್ಟ. ದೇವತಾ ಮನುಷ್ಯ ಮಾತ್ರ. ಹಾಂ, ದೇವ್ರ ದರ್ಶನ ಮುಗೀತು, ಈಗ ಹೋಗ್ತಾ ಇದೀವಿ ಅಷ್ಟೇ.
ಸಿನಿಮಾದಲ್ಲಿರೋ ಮೆಸೇಜು ಒಂದು ಪೂರ್ತಿ ನಮ್ಮದು ಏನಿದೆ ಇವತ್ತು ಪ್ರೆಸೆಂಟ್, ನಾವು ಯುವಕರು ಏನು ನಾವು ಮಿಸ್ ಮಾಡ್ಕೋತಾ ಇದ್ದೀವಿ, ನಮ್ಗೆ ಏನೇನು ನೋವುಗಳಾಗಿದೆ, ಮತ್ತು ಹಿಂದೆ ಎಷ್ಟು ನಮ್ಮ ಆ್ಯಕ್ಟರ್ಗಳಿಗೆ ತೊಂದರೆಗಳಾಗಿದ್ವು. ನಮ್ಮ ದಾದಾ ಆಗಿರ್ಬೋದು, ಶಂಕರನಾಗಣ್ಣ ಇರ್ಬೋದು, ನಮ್ಮ ರಾಜಣ್ಣ ಅವರೆಲ್ಲ ಇದ್ದಾಗ ಎಷ್ಟೆಷ್ಟು ಅವರು ಸಫರ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ. ಕನ್ನಡ ಪರ ಉಳ್ಸೋಕ್ಕಾಗಲಿ, ಕರ್ನಾಟಕ ರಕ್ಷಣೆ ಉಳ್ಸೋಕ್ಕಾಗಲಿ, ಕಾವೇರಿ ಪರ ಆಗಲಿ, ರೈತ ವಿಚಾರದಲ್ಲಾಗಲಿ. ಸೊ ಇದೆಲ್ಲ ಒಂದು ಸಿನಿಮಾ ತುಂಬಿ ಒಂದು ಬ್ಲಾಕ್ ಬಸ್ಟರ್ ಆಗಿ ಕಣ್ ತುಂಬಿಸ್ಕೊತೀವಿ ಸಿನಿಮಾ. ನಾವಂತೂ ಆರೂವರೆ ಶೋಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಆದರೂ ಅದು ಇನ್ನೂ ನಮ್ಗೆ ನೋಡಬೇಕು ನೋಡಬೇಕು ಅಂತಲೇ ಇದೆ. ಆ ಸಿನಿಮಾ ಡೈಲಾಗ್ ಅಂತೂ ಒಂದು ಹತ್ತು ಒಂದು ಹತ್ತು ಇಪ್ಪತ್ತು ಸಿನಿಮಾಗಾಗುವಷ್ಟು ಒಂದು ಡೈಲಾಗ್ಸ್ ಇದೆ. ತುಂಬ ಚೆನ್ನಾಗಿ ಇದರಲ್ಲಿ ಒಂದು ಮೆಸೇಜ್ ಇದೆ. ದಯವಿಟ್ಟು ಅಸಹ್ಯ, ಹೊಟ್ಟೆ ಕಿಚ್ಚು ಇದೆಲ್ಲ ಬಿಟ್ಟು ಸ್ನೇಹ ಅಂತ ಬಂದಾಗ ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅಂದ್ಕೊಂಡು ಒಬ್ಬರನ್ನ ಜೊತೆ ಕರ್ಕೊಂಡು ಹೋಗೋದು ಒಳ್ಳೇದಂತ ನಾನು ಕೇಳ್ಕೊತೀನಿ ಸರ್.